ಮಾಡಿ ಜನ ನಮ್ಗೆ ಓಟ್ ಹಾಕಲಿಲ್ಲ ಅಂದ್ರೆ ತಿರಸ್ಕಾರ ಮಾಡಿದ್ರೆ ನಾವೇನ್ ಮಾಡಬೇಕು ಈ ಗ್ಯಾರಂಟಿಗೆ ಬೆಲೆ ಇಲ್ಲ ಅಕ್ಷತೆಗೆ ಬೆಲೆ ಇದೆ ಅವಾಗ ನಾವು ಒಂದು ಗ್ಯಾರಂಟಿ ಕ್ಯಾನ್ಸಲ್ ಮಾಡಿ ಒಂದು ಅಕ್ಷತೆ ಹಾಕಿ ಆ ಒಂದು ದೇವಸ್ಥಾನ ಕಟ್ಟಿ ಪೂಜೆ ಮಾಡಿ ಓಟ್ ಹಾಕ್ತಾರೆ ಹೇಳಿ ಗ್ಯಾರಂಟಿ ಬೇಕಾ ಅಕ್ಷತೆ ಬೇಕಾ ತೀರ್ಮಾನ ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದೀನಿ ನೀವು ಮಾಡ್ತಕ್ಕಂತ ಕಾರ್ಯಕ್ರಮದಿಂದ ಈ ರಾಜ್ಯದಲ್ಲಿ ಜನ ನಮ್ಮ ಪಕ್ಷದನ್ನ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸಬೇಕು ಗೆಲ್ಲಿಸ್ತೇವೆ ನಿಮ್ ಗ್ಯಾರಂಟಿ ಅವಶ್ಯಕತೆ ಇಲ್ಲ ಜನಕ್ಕೆ ಅಂತ ಅರ್ಥ ಆಯ್ತದೆ ನಿಮ್ಗೆ ಗ್ಯಾರಂಟಿ ಬೇಕಾಗಿಲ್ಲ ಜನಕ್ಕೆ ಗ್ಯಾರಂಟಿ ಅವಶ್ಯಕತೆ ಇಲ್ಲ ಅವಾಗ ಆ ದುಡ್ಡು ತಗೊಂಡು ಅಭಿವೃದ್ಧಿ ಮಾಡ್ತೀವಿ ಇನ್ ಎಷ್ಟು ರಸ್ತೆ ಬೇಕೋ ಮಾಡ್ತೀವಿ ಇನ್ ಎಷ್ಟು ಊರಲ್ಲಿ ಕಾಂಕ್ರೀಟ್ ಬೇಕೋ ಮಾಡ್ತೀವಿ ಇನ್ ಎಷ್ಟು ಕೆರೆ ಊಳತ್ ಬೇಕೋ ಎತ್ತೀವಿ ಏನೇನ್ ಮಾಡ್ಬೇಕು ಎಲ್ಲ ಮಾಡ್ತೀವಿ ಅವಾಗ ನಿಮ್ ಗ್ಯಾರಂಟಿಯಿಂದ ಸ್ವಲ್ಪ ಅಭಿವೃದ್ಧಿ ನಮಗೆ ಈ ವರ್ಷ ಅಷ್ಟೇ ವರ್ಷದಿಂದ ಅಭಿವೃದ್ಧಿ ಕೂಡ ಮಾಡ್ತೀವಿ ಇದರಲ್ಲೂ ಕೂಡ ನೂರ ಕೋಟಿ ರೂಪಾಯಿಗಳನ್ನ ವಿವಿಧ ಮಾಡಿ ಜನ ನಮ್ಗೆ ಓಟ್ ಹಾಕಲಿಲ್ಲ ಅಂದ್ರೆ ತಿರಸ್ಕಾರ ಮಾಡಿದ್ರೆ ನಾವೇ ಮಾಡಬೇಕು ಈ ಗ್ಯಾರಂಟಿಗೆ ಬೆಲೆ ಇಲ್ಲ ಅಕ್ಷತೆಗೆ ಬೆಲೆ ಇದೆ ಅವಾಗ ನಾವು ಒಂದು ಗ್ಯಾರಂಟಿ ಕ್ಯಾನ್ಸಲ್ ಮಾಡಿ ಒಂದು ಅಕ್ಷತೆ ಹಾಕಿ ಆ ಒಂದು ದೇವಸ್ಥಾನ ಕಟ್ಟಿ ಪೂಜೆ ಮಾಡಿ ಓಟ್ ಹಾಕಿಸ್ತಾರೆ ಹೇಳಿ ಗ್ಯಾರಂಟಿ ಬೇಕಾ ಅಕ್ಷತೆ ಬೇಕಾ ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿ ನೀವು ಮಾಡ್ತಕ್ಕಂತ ಕಾರ್ಯಕ್ರಮದಿಂದ ಈ ರಾಜ್ಯದಲ್ಲಿ ಜನ ನಮ್ಮ ಪಕ್ಷದ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸಬೇಕು ಗೆಲ್ಲಿಸ್ತೇವೆ ಗ್ಯಾರಂಟಿ ಅವಶ್ಯಕತೆ ಇಲ್ಲ ಜನಕ್ಕೆ ಅಂತ ಅರ್ಥ ಆಯ್ತದೆ ನಿಮ್ ಗ್ಯಾರಂಟಿ ಬೇಕಾಗಿಲ್ಲ ಜನಕ್ಕೆ ಗ್ಯಾರಂಟಿ ಅವಶ್ಯಕತೆ ಇಲ್ಲ ಅವಾಗ ಆತು ತಗೊಂಡು ಅಭಿವೃದ್ಧಿ ಮಾಡ್ತೀವಿ ಇನ್ನೆಷ್ಟು ರಸ್ತೆ ಬೇಕೋ ಮಾಡ್ತೀವಿ ಇನ್ನೆಷ್ಟು ಊರಲ್ಲಿ ಕಾಂಕ್ರೀಟ್ ಬರ್ಕೋ ಮಾಡ್ತೀವಿ ಇನ್ನೆಷ್ಟು ಕೆರೆ ಊಳತ್ ಬೇಕೋ ಎತ್ತೀವಿ ಏನೇನ್ ಮಾಡ್ಬೇಕು ಎಲ್ಲ ಮಾಡ್ತೀವಿ ಅವಾಗ ನಿಮ್ ಗ್ಯಾರಂಟಿಯಿಂದ ಸ್ವಲ್ಪ ಅಭಿವೃದ್ಧಿ ನಮಗೆ ಈ ವರ್ಷ ಅಷ್ಟೇ ವರ್ಷದಿಂದ ಅಭಿವೃದ್ಧಿ ಕೂಡ ಮಾಡ್ತೀವಿ ಇದರಲ್ಲೂ ಕೂಡ ನೂರ ಕೋಟಿ ರೂಪಾಯಿಗಳನ್ನ ವಿವಿಧ